ಕಾಣೆಯಾದ ಮಕ್ಕಳ ಪತ್ತೆಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆ ನಡೆಸಲಾಯಿತು. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ನ್ಯಾಯಾಧೀಶರಾದ ಮಹಾವೀರ್ ಕರಿಯಣ್ಣನವರ್ ಹಾಗೂ ಎಸ್ಪಿ ಉಮಾ ಪ್ರಶಾಂತ್ ನೇತೃತ್ವದಲ್ಲಿ ಕಾಣೆಯಾದ ಮಕ್ಕಳ ಪೋಷಕರು, ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿ ಕಾಣೆಯಾದ ಮಕ್ಕಳ ಪತ್ತೆಗೆ ತೆಗೆದುಕೊಳ್ಳಬಹುದಾದ ಕ್ರಮಗಳ ಬಗ್ಗೆ ಚರ್ಚೆ ನಡೆಸಿದರು. ಸಭೆಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಕವಿತಾ, ಎಎಸ್ಪಿ ಪರಮೇಶ್ವರ್ ಹೆಗಡೆ, ನಗರದ ಡಿವೈಎಸ್ಪಿ ಬಿ ಶರಣಬಸವೇಶ್ವರ ಸೇರಿದಂತೆ ಅಧಿಕಾರಿಗಳು, ಮಕ್ಕಳ ಪೋಷಕರು ಹಾಜರಿದ್ದರು.
ಏಜ್ ಓಲ್ಡ್ಗೆ ಇನ್ನೊಂದು ಪರ್ಯಾಯ ಇದೆ. ನಮ್ಮ ಕೆ ಕೆ ಪ್ರಕಾಶ್ ಅಂತ ಹಿರಿಯ ನಾಗರಿಕರ ಇಲಾಖೆ DD ಇದ್ದಾರೆ, ಸೀನಿಯರ್ ಸಿಟಿಸನ್ಸ್ ಡಿಪಾರ್ಟ್ಮೆಂಟ್ DD ಇದ್ದಾರೆ, ಕೆ ಕೆ ಪ್ರಕಾಶ್.
ವೃದ್ಧಾಶ್ರಮಗಳು ಇದಾವೆ, ಅದ್ರ ಲಿಸ್ಟನ್ನು ಕೊಡ್ತೀನಂತ ನಾನು ಸರಿಗೂ ಶೇರ್ ಮಾಡ್ತೀನಿ.
ಅವರು ಕೂಡ he is also responsible person in case of senior citizens and disables. ನೀವು ಹೇಳಿದ್ರಿ ನೋಡಿ ಮೇಡಮ್, ಇದನ್ನು ಹೇಳಿದ್ರಿ, ಬುದ್ಧಿಮಾಂದ್ಯ ಮಕ್ಕಳು, ಬುದ್ಧಿಮಾಂದ್ಯ ವಯಸ್ಕರು ಅವರು ಅಂತ ನೋಡ್ರಿ, ಅವರು ಕೂಡ ಡಿಸೇಬಲ್ಸ್ನೇ, ಏನು ಇಂಟೆಲೆಕ್ಚುअಲಿ ಡಿಸೇಬಲ್ಡ್ ಪರ್ಸನ್ ಅಂತ ಹೇಳ್ತಾರೆ ಅವರಿಗೆ. ಅವ್ರನ್ನು ನೋಡ್ಕೊಳ್ಳೋದು ನಮ್ಮ ಪ್ರಕಾಶ್ ಸರ್ದು ಕೆಲಸ. ನಿಮ್ಮ ಮೂರು ಮಂದಿ ನೆನ್ಪಿಟ್ಕೊಳ್ಳಿ ನೀವೀಗ. ಡಿಸೇಬಲ್ಡ್ ಒಂದು, senior citizens, disabled and senior citizens ಬಂತು ಅಂದ್ರೆ ಕೆ ಕೆ ಪ್ರಕಾಶ್ ಅವರು ಅಂದ್ರೆ ಬೇರೆ ಯಾರಲ್ಲ, ಅದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ಭಾಗ ಅದು. ಅದಾದ್ಮೇಲೆ ಮಕ್ಕಳು ಬಿಲೋ 18 ಅಂತ ಇದ್ರೆ ಕವಿತಾ ಮೇಡಮ್ಮು, DCPO unit ಅಥವಾ CDPO ಇದಂತ ಬರ್ತದೆ. ಮಹಿಳೆಯರಂತ ಯಾವುದೇ ವಯಸ್ಸಿನ ಮಹಿಳೆಯರಾಗಿದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅನ್ನಪೂರ್ಣ ಮೇಡಮ್, ಪೂರ್ಣಿಮಾ ಮೇಡಮ್.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಅಂತೇಳಿ ಪೂರ್ಣಿಮಾ ಅಂತ ಇದ್ದಾರೆ. ಸೊ ಅವರು.
ಅಲ್ಲ, mental instability is also a disability.
ಹೌದು, ಡಿಸೇಬಲ್.
ಆಗದ ಮಕ್ಕಳ ಪ್ರಕರಣದ ಸಂಬಂಧ ಇದ್ದಿದ್ದು ಅದು ಸಭೆ. ಅದರಲ್ಲಿ ಏನು ಲಾಸ್ಟ್ 5 ಇಯರ್ಸಲ್ಲಿ 497 ಕೇಸ್ಗಳಾಗಿದೆ. ಅದರಲ್ಲಿ 18 ಮಾತ್ರ, ಅಂದರೆ ಈ ವರ್ಷದ 11 ಕೇಸು, ಉಳಿದ ವರ್ಷದ 7 ಕೇಸು ಸಂಬಂಧಪಟ್ಟಂತೆ ಅದನ್ನೊಂದು ರಿವ್ಯೂ ಮಾಡಿದ್ವಿ. ಅದರ ಸಂಬಂಧ ಸೀರಿಯಸ್ ಆಗಿ ಎಫರ್ಟ್ಸ್ ಹಾಕಿ ಪತ್ತೆ ಹಚ್ಚುವಂತೆ ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ. ಮ್ಯಾಕ್ಸಿಮಮ್ ಕೇಸಸ್ಸು ನಮ್ಮದು ಏನಿದೆ ಇವಾಗ ನಾನು ಹೇಳಬೇಕಂದ್ರೆ not even 10% ಕೂಡ ಇಲ್ಲ ಲೆಸ್ ಇದು ಟ್ರೇಸ್ ಆಗದೆ ಇರೋದು. ಹಾಗಾಗಿ ಏನೇನು ಕೇಸಸ್ ಮಾಡ್ತಾಯಿದ್ದೀವಿ ಅದನ್ನು ರೆಗ್ಯುಲರಾಗಿ ಪ್ರತಿಯೊಂದು ಪೊಲೀಸ್ ಠಾಣಾ ಮಟ್ಟದಲ್ಲಿ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ ಅಂತ ಇದೆ, SJPU ಕೂಡ ಇದೆ. ಅದರ ಸಂಬಂಧ ಮತ್ತು ಈಗಾಗಲೇ ನಿಮಗೆ ಗೊತ್ತಿದ್ದಂಗೆ DLSA ಅವರು ಮಾನ್ಯ ಜಡ್ಜ್ ಸರು ಕೂಡ ಬಂದಿದ್ದರು, ವಿವಿಧ ಇಲಾಖಾ ಅಧಿಕಾರಿಗಳು ಕೂಡ ಬಂದಿದ್ದರು. ಎಲ್ಲರ ಕಡೆಯಿಂದ ಏನೇನು ಎಫರ್ಟ್ಸ್ ಮಾಡಬೇಕು ಮತ್ತು ಏನೇನು ಚೈಲ್ಡ್ ವೆಲ್ಫೇರ್ ಕಮಿಟಿ ಕಡೆಯಿಂದ ಯಾವ ರೀತಿ ಕೋಆರ್ಡಿನೇಷನ್ನು ಬೇರೆ ಥರದ್ದು ಎಲ್ಲದ್ರ ಬಗ್ಗೆ ನಾವು ಈ ಒಂದು ಸಭೆಯಲ್ಲಿ ಡಿಸ್ಕಸ್ ಮಾಡಿದ್ದೀವಿ.
ಈ ವರ್ಷ ಎಷ್ಟು ಕೇಸ್ ಆಗಿದೆ?
ಈ ವರ್ಷ 71 ಕೇಸ್ ಆಗಿದೆ. ಅದರಲ್ಲಿ 60 ಕೇಸ್ ಈಗಾಗಲೇ ಡಿಟೆಕ್ಟ್ ಆಗಿದೆ. ಇದು ಸೆಪ್ಟೆಂಬರ್ ಆಗಸ್ಟ್ ಎಂಡ್ವರೆಗೆ ಇದೆ. 11 ಕೇಸ್ ಏನಿದೆ ಅದ್ರ ಬಗ್ಗೆ ಕೂಡ ಮಾಹಿತಿ ಇದ್ದಾವೆ ಮತ್ತು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಆದಷ್ಟು ಬೇಗ ಪತ್ತೆ ಹಚ್ಚುತ್ತಾರೆ.
ಈಗ ಆಗಿರೋದಕ್ಕೆ ಯಾವ ಥರ ಕ್ರಮ ಕೈಗೊಳ್ತಿದ್ದೀರಿ?
ಆಗಿರೋದ್ರ ಸಂಬಂಧ ನಮ್ಮವರು ಪ್ರತ್ಯೇಕವಾಗಿ ತಂಡವನ್ನು ಮಾಡ್ತಾರೆ. Inspector, DSP, additional SP, ನನ್ನ ಮಟ್ಟದಲ್ಲಿ ಕೂಡ ಕಾಲಾನುಕಾಲಕ್ಕೆ ರೆಗ್ಯುಲರ್ ಆಗಿ ನಾವು ಮಾನಿಟ್ರಿಂಗ್ ಮಾಡ್ತಾಯಿದ್ದೀವಿ, ಸೂಪರ್ವೈಸ್ ಮಾಡ್ತೀವಿ, ಅದನ್ನು ರಿವ್ಯೂ ಕೂಡ ಮಾಡ್ತಾಯಿದ್ದೀವಿ. ಹಾಗಾಗಿ ಅವರು ಈಗ ನನಗೆ ಇರುವಂತಹ ಇಷ್ಟು ಪತ್ತೆ ಯಾವುದ್ಯಾವುದು ಮಿಸ್ಸಿಂಗ್ ಕೇಸಸ್ ಇದೆ, 98, almost I can say 99% maximum eloping cases, ಅಂದರೆ ಹುಡುಗ ಹುಡುಗಿ ಓಡೋಗ್ದೇ ಇರುವ ಕೇಸಸ್ ಆಗಿದೆ. ಈಗ ನಾವು ರೀಸೆಂಟಾಗಿ ನಿನ್ನೆ 2023ದು ಎರಡು ಕೇಸ್ನ ಪತ್ತೆ ಹಚ್ಚಿದ್ವಿ. ಏನಾಗ್ತಾ ಇದೆ, ಅದು ಹುಡುಗ ಹುಡುಗಿ, ಹುಡುಗಿ ಮೈನರ್ ಆಗಿದ್ದಾಗ ಪೋಕ್ಸೋ ಕೇಸಸ್ ಆಗ್ತದೆ, ಮತ್ತು ಹುಡುಗ ಕೂಡ ಜೈಲಿಗೆ ಹೋಗ್ತಾನೆ ಅನ್ನೋ ಒಂದು ಹೆದರಿಕೆಯಿಂದ ಅವರು ಯಾವುದೇ ಫೋನನ್ನು ಇಬ್ಬರು ಕೂಡ, ಒಬ್ಬರು ತಮಿಳ್ನಾಡು, ಒಬ್ಬರು ಕೇರಳದಲ್ಲಿ ಇದ್ದರು. ನಮ್ಮವರು ಒಂದು ಸೆಪ್ರೇಟ್ ಟೀಮನ್ನು ಮಾಡಿ ಬಿಡದೆ ಅವ್ರನ್ನೂ ಕೂಡ ಪತ್ತೆ ಹಚ್ಚಿ ಕರ್ಕೊಂಡು ಬಂದಿದ್ದೇವೆ. ಅಲ್ಲಿ ಕೇಳಿದಾಗ ಅವರು ಹೀಗೆ ನಮಗೆ ಪೋಕ್ಸೋ ಕೇಸ್ ಆಗ್ತದೆ, ಹುಡುಗ ಜೈಲಿಗೆ ಹೋಗ್ತಾನೆ ಅನ್ನೋ ಭಯದಿಂದ ಅವರು ಬರೋದಿಲ್ಲ. ಇದ್ರ ಬಗ್ಗೆ ನಾವು ಸಾಕಷ್ಟು ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೇವೆ. ಇಮಿಡಿಯೇಟಾಗಿ ಕೇಸ್ ಯಾರೇ ಬಂದರೂ ಕೂಡ ರಿಜಿಸ್ಟ್ರ್ ಮಾಡಿಕೊಡೋದು, 363ಯಲ್ಲಿ ಕೇಸ್ ಮಾಡುವಂಥದ್ದು, ಇಮಿಡಿಯೇಟಾಗಿ ಪತ್ತೆ ಹಚ್ಚುವಂತಹ ಕೆಲಸಗಳನ್ನು ಕೂಡ ಆಗ್ತಾಯಿದೆ. ಅದಾದಮೇಲೆ ನೆಕ್ಸ್ಟ್ ಏನಾಗಬೇಕು ಅವ್ರಿಗೆ ಫರ್ದರ್ ಆಫ್ಟರ್ that also ನಾವು ಮಾಡ್ತಾಯಿದ್ದೀವಿ.